Hi friends, welcome to Unboxing Kannada. ಡೆಲ್ಲಿಗೆ ಬಂದು ಎರಡು ದಿನಗಳಾಯಿತು. ನಾನು ನಿನ್ನೆ ಎರಡು ಮೂರು ವಿಡಿಯೋಗಳನ್ನು ಹಾಕಿದ್ದೆ. ಬೇರೆ ಬೇರೆ ಕಾರಿನ ಬಗ್ಗೆ ಒಂದು ಎರಡು ವಿಡಿಯೋಗಳನ್ನು ಹಾಕಿದ್ದೆ. ಹಲವರು ಆ ಕಾರುಗಳಲ್ಲಿ ಕೆಲವು ಕಾರುಗಳನ್ನು ಲೈಕ್ ಮಾಡಿಕೊಂಡು ಪರ್ಸನಲ್ ಆಗಿ ಮೆಸೇಜ್ ಮಾಡಿದರು. ನೋಡೋಣ, ಆ ಕಾರಿನ ರೇಟ್ನ ಬಗ್ಗೆ ನಾನು ಕೆಲವರಿಗೆ ಎಲ್ಲ ಅದರಲ್ಲಿ ಪರ್ಸನಲ್ ಆಗಿ ಮೆಸೇಜಲ್ಲಿ ಉತ್ತರ ಕೊಟ್ಟಿದ್ದೀನಿ. ಇನ್ನು ಕೆಲವು ಇದರಲ್ಲಿ ರೇಟ್ ಕೇಳಿ ನೋಡ್ತೀನಿ, ಏನಾದರೂ ಕಡಿಮೆ ಮಾಡೋಕ್ಕಾಗತ್ತೆ ಅಂತ ಹೇಳೋದನ್ನು. ಇನ್ನೊಂದು ಗಾಡ್ ಬೂಸ್ಟರ್ ಅಂತ ಹೇಳೋ ಒಂದು ಪ್ರಾಡಕ್ಟನ್ನು ವಿಡಿಯೋ ಮಾಡಿದೆ. ಆ ಒಂದು ಪ್ರಾಡಕ್ಟ್ನ ಬಗ್ಗೆ ಆ ವಿಡಿಯೋದಲ್ಲೆಲ್ಲ ಹೇಳಿದ್ದೆ. ಇವತ್ತು ಕೂಡ ಈ ವಿಡಿಯೋದಲ್ಲ ಕೊನೆಯಲ್ಲಿ ನಾನು ನಿಮಗೆ ಅದರ ಡಿಟೇಲ್ ಆಗಿ ಹೇಳ್ತೀನಿ. ಅದನ್ನು ಎಲ್ಲ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನಾನು ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಅಂತ ಹೇಳಿದ್ರೆ, ನಾನು ಕಳೆದ ಸಲ ಬಂದಾಗ, ಡೆಲ್ಲಿಗೆ ಬಂದಾಗ ಸೇವಕ ಕಾರ್ಸ್ ಅಂತ ಹೇಳುವಂಥ ಒಂದು ಕಾರ್ ಡೀಲರ್ ಅವರದ್ದು ಒಂದು ವಿಡಿಯೋ ಮಾಡಿದ್ದೆ. ಅಲ್ಲಿ ಹಲವು ಕಾರುಗಳನ್ನು ಇಟ್ಟು, ಅಂದರೆ ವಿಡಿಯೋ ಅಷ್ಟೇನು ಕ್ಲಾರಿಟಿ ಇರಲಿಲ್ಲ, ಬಟ್ ವಿಡಿಯೋ ಮಾಡಿದ್ದೆ. ಆ ವಿಡಿಯೋವನ್ನು ಹಲವರು ನೋಡಿದ್ರು. ಅದು ಸುಮಾರು ನಲವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ವ್ಯೂಸ್ ಬಂದಿತ್ತು. ಇನ್ನೂ ಅದೆಷ್ಟೋ ಜನ ಅದಕ್ಕೆ ಅವರಿಗೆ ಪರ್ಸನಲ್ ಆಗಿ ಕಾಲ್ ಕೂಡ ಮಾಡಿದ್ರು. ಕಾಲ್ ಮಾಡಿದವರಲ್ಲಿ ಅವ್ರು ಮಾತನಾಡಿದ್ದಾರೆ, ಕಾಲ್ ಮಾಡಿ ಬರ್ತೇವೆ ಅಂತ ಹೇಳಿದವರು ಇದ್ದಾರೆ. ಮಂಗಳೂರಿಂದ ಒಬ್ರು ಬಂದು ಇನೋವಾ ಕಾರನ್ನು ತಗೊಂಡು ಹೋದವರು ಇದ್ದಾರೆ ಅಲ್ಲಿಗೆ, ಅಲ್ಲಿಂದ ಸೇವಕ್ ಕಾರ್ಸಿಂದ. ಇನ್ನು ಬೇರೆ ನಮ್ಮ ವಿಡಿಯೋ ನೋಡಿಕೊಂಡು ಹಲವರು ಡೆಲ್ಲಿಗೆ ಬಂದು ಬೇರೆ ಬೇರೆ ಕಾರುಗಳನ್ನು ತಗೊಂಡು ಹೋದವರು ಕೂಡ ಇದ್ದಾರೆ. ಈಗ ನಿನ್ನೆ ಒಬ್ರು ನಮ್ಮ ಊರಿನವರೇ, ಅವರು ಒಂದು ಡಸ್ಟರ್ ಕಾರನ್ನು ತಗೊಂಡು ಹೋದ್ರು. ಅವರು ಅಂದ್ರೆ ಬರ್ಬೇಕು ಅಂತ ಆಸೆ ಇತ್ತು ಅವರಿಗೆ, ಆದ್ರೆ ಸರಿಯಾದ ಮಾಹಿತಿ ಇರಲಿಲ್ಲ. ಡೆಲ್ಲಿಯಲ್ಲಿ ಯಾವ ರೀತಿ ಹೋಗ್ಬೇಕು, ಎಲ್ಲಿ ಇಳಿಬೇಕು ಅಂತ ಹೇಳುವಂತ ವಿಚಾರದಲ್ಲಿ ಅವರಿಗೆ ಸರಿಯಾದ ಮಾಹಿತಿ ಇರಲಿಲ್ಲ. ನಾವು ಈ ಹಿಂದಿನ ವಿಡಿಯೋದಲ್ಲಿ ನಾನು ಹಲವು ಬಾರಿ ನಿಮಗೆ ಸಪ್ರೇಟ್ ಸಪ್ರೇಟ್ ಆಗಿ ಎಲ್ಲ ವಿಚಾರಗಳನ್ನ ತಿಳಿಸಿ ಹೇಳಿದ್ದೆ. ಯಾವ ರೀತಿ ಬರಬೇಕು, ಯಾವ ರೀತಿ ಇಳಿಬೇಕು, ಎಲ್ಲಿ ಹೋಗ್ಬೇಕು ಅಂತ ಹೇಳೋದನ್ನೆಲ್ಲ ಆ ವಿಡಿಯೋದಲ್ಲಿ ತಿಳಿಸಿದ್ದೆ. ಆದ ಕಾರಣ ಅವರಿಗೆ ನಾನು ಹಾಕಿರುವಂತಹ ವಿಡಿಯೋ ತುಂಬಾ ಹೆಲ್ಪ್ ಆಯ್ತು ಅಂತಾನು ಹೇಳಿದ್ರು. ಒಂದು ವಿಚಾರ ಅದು. ಇನ್ನೊಂದು ಅಂತ ಹೇಳಿದ್ರೆ, ನಾವು ಏನೇ ವಿಚಾರಗಳನ್ನು ವಿಡಿಯೋ ಮಾಡಿದ್ರು ಕೆಲವರಿಗೆ ಅದು ಒಂಥರ ಉರಿ ಸ್ಟಾರ್ಟ್ ಆಗ್ತಾ ಇದೆ, ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನೆಗೆಟಿವ್ ಕಮೆಂಟ್ ಹಾಕ್ಲಿಕ್ಕೆ ಬರ್ತಾರೆ, ಅವನು ಬಂದ ಹಾಗೆ ಮಾಡ್ದ ಹೀಗೆ ಮಾಡಿದ ಅಂತ ಹೇಳುವಂಥದ್ದನ್ನ. ಕೆಲವರು ಡೀಲರ್ಗಳಾಗಿರ್ಬೋದು ಅನ್ಸುತ್ತೆ, ಗೊತ್ತಿಲ್ಲ ಏನಂತ ನನಗೇನೋ. ನಾನು ಅದರ ಬಗ್ಗೆ ತುಂಬಾ ತಲೆ ಕೆಡಿಸ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದ್ರೆ ನಾವು ಹಾಕುವಂತ ವಿಡಿಯೋದಿಂದ ಹಲವರಿಗೆ ಪ್ರಯೋಜನ ಆಗಿದೆ ಅಂತ ಹೇಳುವಂತ ವಿಚಾರ ನಮಗೂ ಗೊತ್ತಾದ ಕಾರಣ ಇನ್ನೂ ಈ ರೀತಿಯ ಹಲವು ವಿಡಿಯೋಗಳನ್ನು ಮಾಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ, ನಾನು ಸಿದ್ಧನಾಗಿದ್ದೀನಿ. ಆದ ಕಾರಣ ನನ್ನ ಸೈಡಿಂದ ಆಗುವಂಥ ಮ್ಯಾಕ್ಸಿಮಮ್ ನಾನು ವಿಡಿಯೋ ನಿಮಗೆ ತಿಳಿ ಹಾಕ್ತಾ ಹೋಗ್ತೀನಿ, ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಇನ್ನು ಇವತ್ತು ಕೂಡ ಅಷ್ಟೇ, ನಾನು ಬೇರೆ ಬೇರೆ ಕಾರಿನ ಬಗ್ಗೆ ಹಲವು ವಿಡಿಯೋಗಳನ್ನು ಮಾಡಲಿಕ್ಕಿದೆ. ವಿಡಿಯೋ ತೆಗೆದಿಟ್ಟದ್ದು ಒಂದೆರಡಿದೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಇವತ್ತು ಸೇವಕ ಕಾರ್ಸ್ ಇದೆ, ಇನ್ನೊಂದು ವಿಡಿಯೋ ಕೂಡ ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ನಾನು ನೋಡಿದ ಮಟ್ಟದಲ್ಲಿ ಈಗ ನನ್ನ ವ್ಯೂವರ್ಸ್ ಒಬ್ರು ಬಂದು ಅಲ್ಲಿ ಕಾರ್ ತಗೊಂಡು ಹೋದವರು ಹೇಳಿರುವಂಥದ್ದು, ಚೆನ್ನಾಗಿರೋ ಕಾರನ್ನೇ ಕೊಟ್ಟರು, ಒಂದು ಹತ್ತಿಪ್ಪತ್ತು ಸಾವಿರ ಜಾಸ್ತಿ ಆದ್ರೂ ಪರವಾಗಿಲ್ಲ, ರೇಟು ಸ್ವಲ್ಪ ಜಾಸ್ತಿ ಆಗಿ ಅನ್ನಿಸ್ತು, ಆದರೆ ಗಾಡಿ ಅಂತೂ ಚೆನ್ನಾಗಿತ್ತು, ಸರ್ವಿಸ್ ಹಿಸ್ಟ್ರಿ ಇತ್ತು, ಅಂದರೆ ಹಿಸ್ಟ್ರಿ ಇರೋ ಕಾರಣ ಅವರು ಸೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅಂತ ಹೇಳೋದನ್ನ. ನಿಮ್ಗೂ ಕೂಡ ಅಷ್ಟೇ, ಬರ್ಬೇಕಂದ್ರೆ ಅಲ್ಲಿಂದಾನೆ ಊರಿಂದಾನೇ ಗಾಡಿ ನೋಡ್ಕೊಂಡು ಬರ್ಬೋದು, ಮತ್ತೆ ಇಲ್ಲಿ ಸರ್ವಿಸ್ ಹಿಸ್ಟ್ರಿ ಕೂಡ ಚೆಕ್ ಮಾಡಿಸ್ಕೊಂಡು ಬರ್ಬೋದು. ಆದರೆ ನಾನು ಹೇಳುವಂಥದ್ದು ಇಷ್ಟೇ, ನಿಮ್ಮಲ್ಲಿ ಯಾವುದೇ ಕಾರಣಕ್ಕೂ ಊರಲ್ಲಿ ನಿಂತು ಫೋಟೋ ಕಳಿಸಿ, ಅದು ಕಳಿಸಿ, ಇದು ಕಳಿಸಿ ಅಂತ ಹೇಳೋದಕ್ಕಿಂತನೂ ನಿಮ್ಗೆ ಕಾರು ಬೇಕು ಅಂತ ಅನ್ಕೊಂಡ್ರೆ ನೇರವಾಗಿ ಡೆಲ್ಲಿಗೆ ಬನ್ನಿ. ಈ ಮಾತನ್ನ ಯಾಕಂತ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಸೇವಾ ಕಾರ್ಸ್ನವರು ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ಹೋದಾಗ ಅವರೊಂದು ಮಾತು ಹೇಳಿದ್ರು, ಆ ನಿಮ್ಮ ಕಡೆಯಿಂದ ತುಂಬಾ ಅಂದ್ರೆ ತುಂಬಾ ಕಾಲ್ಸ್ ಬಂತು, ಮಾತನಾಡಿದ್ರು. ಆದ್ರೆ ಕೆಲವರು ಫೋಟೋ ಕೇಳ್ತಾರೆ, ಆ ಗಾಡಿದು ಫೋಟೋ ಕಳಿಸಿ, ಈ ಗಾಡಿದು ಫೋಟೋ ಕಳಿಸಿ. ಒಂದು ಗಾಡಿದು ಫೋಟೋ ಕಳಿಸಿದಾಗ ಅವರಿಗೆ ಬೇರೆ ಮಾಡೆಲ್ ಕಳಿಸಿ, ಅದು ಕಳಿಸಿ, ಇದು ಕಳಿಸಿ, ಇನ್ನು ಬೇರೆ ವೇರಿಯಂಟ್ ಕಳಿಸಿ, ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರು ಹೇಳುವಂಥದ್ದು ಗಾಡಿ ಬೇಕಾದವರು ನೇರವಾಗಿ ಬರ್ತಾರೆ, ನಾವು ಫೋಟೋ ಕಳಿಸಿದಾಗ ನೆಕ್ಸ್ಟ್ ಅವ್ರು ಬರುವಾಗ ಆ ಗಾಡಿ ಇರ್ಬೇಕಂತ ಏನಿಲ್ಲ. ನಾವು ಫೋಟೋ ಕಳಿಸಿ ಆದ್ಮೇಲೆ ಅವರು ಒಂದೆರಡು ದಿನ ಬಿಟ್ಟು ಊರಿಂದ ಹೊರಡೋದಾಗಿರ್ಬೋದು, ಇಲ್ಲಿ ಬರುವಾಗ ನಾಲ್ಕು ದಿನ ಬೇಕಾಗುತ್ತೆ. ಆ ಟೈಮಲ್ಲಿ ಇಲ್ಲಿ ಗಾಡಿ ಇರೋದಿಲ್ಲ, ಅದು ಸೇಲ್ ಆಗಿರ್ಬೋದು, ಬೇರೆ ಬೇರೆ ಗಾಡಿಗಳು ಬಂದಿರುತ್ತೆ. ನಮಗೆ ಅಡ್ವಾನ್ಸ್ ಮಾಡ್ಲಿಕ್ಕೆ ಯಾರು ರೆಡಿ ಇರೋದಿಲ್ಲ, ಅದು ನಿಜ ಕೂಡ. ಯಾಕಂದ್ರೆ ಇಲ್ಲಿ ಗಾಡಿಯ ಕಂಡೀಷನ್ ಹೇಗಿದೆ ಅಂತ ನೋಡದೆ ನಾವು ಅಡ್ವಾನ್ಸ್ ಮಾಡೋದು ಕೂಡ ಸರಿಯಲ್ಲ. ನಾವು ಗಾಡಿ ನೋಡ್ಕೊಂಡೇ ಅಡ್ವಾನ್ಸ್ ಮಾಡೋದು ಬೆಟರ್. ಅದು ನಿಮ್ಮಲ್ಲಿ ಹೇಳೋದಿಷ್ಟೇ, ನೀವು ಏನೇ ಇದ್ರು ಗಾಡಿ ಅದು ಆ ಫೋಟೋ ಕಳಿಸಿ ಈ ಫೋಟೋ ಕಳಿಸಿ ಅಂತ ಎಲ್ಲರಲ್ಲಿ ಕೇಳೋದಕ್ಕಿಂತ ನಿಮ್ಗೆ ಗಾಡಿ ಬೇಕು ಅಂತ ಆದ್ರೆ, ನೀವು ಏನಾದ್ರು ಗಾಡಿ ತಗೊಳ್ಳೋ ಪ್ಲಾನ್ ಇದ್ರೆ ದುಡ್ಡು ರೆಡಿ ಮಾಡ್ಕೊಳ್ಳಿ, ನೇರವಾಗಿ ಡೆಲ್ಲಿಗೆ ಬನ್ನಿ. ಡೆಲ್ಲಿಯಲ್ಲಿ ಒಂದೇ ಡೀಲರ್ ಅಂತ ಅಲ್ಲ, ನಿಮಗೆ ಆ ಕರೋಲ್ಬಾಗ ಏರಿಯಾದಲ್ಲಿ ನಿಮ್ಗೆ ಸುಮಾರು ಒಂದು ಒಂದು ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸೆಕೆಂಡ್ಸ್ ಡೀಲರ್ಗಳು ಹಲವಾರಿದ್ದಾರೆ. ಅಂದ್ರೆ ಫುಲ್ ಸೆಕೆಂಡ್ಸ್ ಡೀಲರೇ ಇರುವಂಥದ್ದು ಎರಡು ರಸ್ತೆ ಎರಡು ಬದಿಗಳಲ್ಲಿ. ಲಕ್ಸುರಿ ಕಾರ್ನ ಒಂದು ಸೆಕ್ಷನೇ ಬೇರೆ ಇದೆ, ನಾರ್ಮಲ್ ಕಾರ್ನ ಸೆಕ್ಷನೇ ಬೇರೆ ಇದೆ. ಈ ರೀತಿ ಇರ್ಬೇಕಂದ್ರೆ ನಿಮ್ಗೆ ನೇರವಾಗಿ ಅವರ ಹತ್ರ ಹೋಗಿ ಗಾಡಿನ ನಿಮ್ಗೆ ಪರ್ಚೇಸ್ ಮಾಡ್ಕೋಬಹುದು. ನೀವೇನು ತಲೆನೋವು ಮಾಡ್ಕೊಳ್ಳೋಂಥ ಅವಶ್ಯಕತೆ ಬರೋದಿಲ್ಲ. ಮತ್ತೆ ಅಲ್ಲಿ ಕೂತ್ಕೊಂಡು ನಾವು ಫೋಟೋ ಕಳಿಸಿದಾಗ ಇಲ್ಲಿಂದ ಬರುವಾಗ ಆ ಗಾಡಿ ಇರೋದಿಲ್ಲ, ಗಾಡಿ ಸೇಲ್ ಆಗಿರುತ್ತೆ. ಅದಕ್ಕಾಗಿ ನಿಮ್ಗೆ ಗಾಡಿ ಏನಾದರೂ ತಗೊಳ್ಳೋಂಥ ಪ್ಲಾನ್ ಇದ್ರೆ ಸುಮ್ಮನೆ ಯಾರಿಗೂ ತೊಂದರೆ ಕೊಡ್ಲಿಕ್ಕೆ ನಿಲ್ಬೇಡಿ. ಯಾಕಂದ್ರೆ ಎಲ್ಲರೂ ಅವರವರ ಆಸೆಗೋಸ್ಕರ ಮಾಡುವಂತ, ಯಾಕಂದ್ರೆ ಈಗ ಡೀಲರ್ ಆದ್ರೂ ಕೂಡ ನೀವು ಮೆಸೇಜ್ ಮಾಡಿದಾಗ ಅವರು ಫೋಟೋ ಕಳಿಸ್ತಾರೆ, ಒಂದೆರಡು ಫೋಟೋಸ್ ಎಲ್ಲ ಫೋಟೋ ಕಳಿಸ್ತಾರೆ. ನೀವು ಮತ್ತೆ ಮತ್ತೆ ಅವರಲ್ಲಿ ಫೋಟೋನೇ ಕೇಳ್ತಾ ಇದ್ರೆ, ನೀವು ಬರದೇ ಇರ್ತಿದ್ರೆ ಅವರು ರೆಸ್ಪಾಂಡ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದ್ರೆ ಲಾಸ್ಟ್ ಟೈಮ್ ನಮ್ಮಲ್ಲಿ ಹಲವರು ಹೇಳಿದ್ರು, ನೀವು ಹಾಕಿರುವಂತಹ ಸೇವಾ ಕಾರ್ಸಲ್ಲಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಫೋನ್ ಡೀಟೇಲ್ ಕಳಿಸ್ತಾ ಇಲ್ಲ ಅಂತ. ಡೀಟೇಲ್ ಕಳಿಸ್ಲಿಕ್ಕೆ ಯಾರಿಗಾದ್ರೂ ಒಂದೆರಡು ಸಲ ಕಳಿಸ್ತಾರೆ, ಮತ್ತೆ ಮತ್ತೆ ಕಳಿಸ್ಲಿಕ್ಕೆ ಯಾರು ರೆಡಿ ಇರೋದಿಲ್ಲ. ಯಾಕಂದ್ರೆ ಕೆಲಸದಲ್ಲಿ ಬ್ಯುಸಿ ಇರೋ ಕಾರಣ ಅವ್ರು ಯಾರು ರೆಡಿ ಇರೋದಿಲ್ಲ. ನಿಮ್ಗೇನಾದ್ರೂ ಗಾಡಿ ಬೇಕಂದ್ರೆ ನೇರವಾಗಿ ಡೆಲ್ಲಿಗೆ ಬನ್ನಿ. ಡೆಲ್ಲಿಯಲ್ಲಿ ಬೇಕಾದಷ್ಟು ಜಾಗಗಳಿವೆ. ಅವ್ರು ಹೇಳೋ ರೇಟಿಗೆ ನೀವು ಕೊಡ್ಬೇಕಂತೇನಿಲ್ಲ, ನೀವು ನಿಮ್ಮ ರೇಟಲ್ಲೇ ಡೈರೆಕ್ಟಾಗಿ ಕೇಳಿ, ಆ ರೇಟಲ್ಲಿ ಬಂದರೆ ಗಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗಿ. ಈಗ ನಿಮಗೆ ಗಾಡಿ ಬಗ್ಗೆ ಅನುಭವ ಇಲ್ಲ, ಸ್ವಲ್ಪ ನೋಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಇದ್ರೆ ನಮ್ಮ ಕಡೆಯಿಂದ ಏನಾದರೂ ಸಪೋರ್ಟ್ ಬೇಕಂದ್ರೆ ನಮ್ಮ ಕಡೆಯಿಂದ ಜನ ಕಳಿಸ್ಕೊಡುವಂಥ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ನಾವು ರೆಡಿ ಮಾಡ್ಕೊಡ್ತೀವಿ. ಸರ್ವಿಸ್ ಹಿಸ್ಟ್ರಿ ಇರೋ ಚೆನ್ನಾಗಿರೋ ಗಾಡಿ ಮಾತ್ರ ನಾವು ನಿಮಗೆ ಹುಡುಕಿ ಕೊಡ್ತೀವಿ. ಹಾಗೆ ಕೊಟ್ಟರೆ ಮಾತ್ರ ನಮ್ಮ ವ್ಯಾಲ್ಯೂ ನಿಲ್ಲುವಂಥದ್ದು. ಯಾಕಂದ್ರೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಬರೋ ಕಾರಣ ನಾವು ಕೂಡ ಅಷ್ಟೇ ಚೆನ್ನಾಗಿರೋ ಗಾಡಿ ಇದ್ರೆ ಮಾತ್ರ ನಾವು ನಿಮಗೆ ಗಾಡಿ ತೆಗೆದುಕೊಡ್ತೀವಿ ಅಂತ ಹೇಳುವಂಥ ಮಾತನ್ನ ಈ ಮೂಲಕ ನಾನು ನಿಮ್ಮಲ್ಲಿ ತಿಳಿಸ್ತಾ ಇರುವಂಥದ್ದು ಒಂದು. ಎರಡನೇದು ಅಂತ ಹೇಳಿದ್ರೆ, ನಾನು ಒಂದೆರಡು ದಿನ ಇನ್ನೂ ಡೆಲ್ಲಿಯಲ್ಲೇ ಇರ್ತೀನಿ. ನಿಮ್ಗೆ ಏನಾದರೂ ಗಾಡಿ ಅವಶ್ಯಕತೆ ಇದ್ರೆ, ಬರೋರು ಇದ್ರೆ ನಾನು ನಿಮಗೆ ಚೆನ್ನಾಗಿರೋ ಗಾಡಿನೇ ಹುಡುಕಿ ಇಲ್ಲಿ ಕೊಟ್ಟು ಹೋಗ್ತೀನಿ. ನೀವು ಆ ರೀತಿ ಏನಾದರೂ ನನ್ನ ಮೇಲೆ ನಂಬಿಕೆ ಇಟ್ಟು ಬರುವಂಥವ್ರು ಇದ್ರೆ. ಇನ್ನು ಹಲವರು ಹೇಳಿದ್ರು ನೀವು ನೋಡಿದ ಗಾಡಿ ಸಾಕು, ಅದು ಬೇಡ. ನಾನು ಎಲ್ಲರಲ್ಲೂ ಹೇಳೋದಿಷ್ಟೇ, ಯಾರನ್ನು ಹೆಚ್ಚಾಗಿ ನಂಬಲಿಕ್ಕೆ ಹೋಗಬೇಡಿ. ನನ್ನನ್ನಾದ್ರೂ ಯಾರನ್ನು ಹೆಚ್ಚಾಗಿ ನಂಬಲಿಕ್ಕೆ ಹೋಗಬೇಡಿ. ನೀವು ಈಗ ನಾನು ಈಗ ಇರುವಂಥ ಸ್ಟ್ಯಾಂಡಲ್ಲಿ ಮತ್ತೆ ಇರ್ತೀನಿ ಅಂತ ಹೇಳುವಂತ ನನಗೆ ನನ್ನ ಮೇಲೆ ನಂಬಿಕೆ ಇಲ್ಲ. ಈಗ ನೀವು ಆದ್ರೂ ಅಷ್ಟೇ, ಈಗ ತಗೊಂಡ ಡಿಸಿಷನ್ನ ಮತ್ತೆ ತಗೋಬೇಕಂತ ಏನಿಲ್ಲ. ಆದ ಕಾರಣ ಯಾರನ್ನು ಹೆಚ್ಚಾಗಿ ನಂಬಲಿಕ್ಕೆ ಹೋಗಬೇಡಿ. ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ರೆ ನೇರವಾಗಿ ಡೆಲ್ಲಿಗೆ ಬನ್ನಿ. ನಾನಿದ್ರು ನಾನಿಲ್ಲ ಅಂದ್ರೂ ನೀವು ಇಲ್ಲಿಂದ ಆದಷ್ಟು ಗಾಡಿಗಳು ನಿಮಗೆ ತಗೊಂಡು ಹೋಗ್ಬೋದು. ಬೇರೆ ಬೇರೆ ರೇಂಜಲ್ಲಿ ನಿಮ್ಮ ರೇಟಲ್ಲಿ ಕೇಳ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ, ಗಾಡಿ ಕೊಡ್ತಾರೆ, ಅದು ಓಕೆ. ಇನ್ನು ಗಾಡ್ ಬೂಸ್ಟರ್ ಅಂತ ಹೇಳುವಂತಹ ವಿಚಾರ, ಆ ಒಂದು ವಿಡಿಯೋನ ನಾನು ನಿಮಗೆ ನಿನ್ನೆ ಹಾಕಿದ್ದೆ. ಆ ವಿಡಿಯೋದಲ್ಲಿ ನಿಮಗೆ ಡಿಟೇಲ್ ಆಗಿ ನಾನು ತಿಳಿಸಿದ್ದೆ. ಯಾಕಂದ್ರೆ ಗಾಡ್ ಬೂಸ್ಟರ್ ಅಂತ ಹಾಕಿದ್ರೆ ಏನು ಲಾಭ ಅಂತ ಹೇಳೋದನ್ನ ಆ ವಿಡಿಯೋದಲ್ಲಿ ಹೇಳಿದ್ದೆ. ಇನ್ನೊಂದ್ಸಲ ಸಿಂಪಲ್ ಆಗಿ ಹೇಳ್ತೀನಿ. ಆ ಒಂದು ವಿಡಿಯೋದಲ್ಲಿ ಈಗ ಎಕ್ಸಾಂಪಲ್ ನಮ್ಮಲ್ಲೆಲ್ಲ ಆಲ್ಟೋ ಏಟ್ ಹಂಡ್ರೆಡ್ ಕಾರು ಇಲ್ಲಾಂದ್ರೆ ಆಲ್ಟೋ ಕೆ ಟೆನ್ ಕಾರು ನಮ್ಮಲ್ಲಿ ಪರ್ ಅಂದ್ರೆ ಪರ್ಫಾರ್ಮೆನ್ಸ್ ಸಾಕಾಗೋದಿಲ್ಲ. ನಾಲ್ಕು ಜನ ಹಾಕಿ ಅದರಲ್ಲಿ ಎ ಸಿ ಹಾಕಿ ಹೋಗ್ಬೇಕಂದ್ರೆ ತುಂಬಾ ಒಂಥರ ಲ್ಯಾಗ್ ಹೊಡೆದಾಗ ಆಗುತ್ತೆ. ಆ ಟೈಮಲ್ಲಿ ಗಾಡ್ ಬೂಸ್ಟರ್ ಅಂತ ಹೇಳುವಂಥ ಒಂದು ಡಿವೈಸ್ ನಮ್ಮ ಕಾರಲ್ಲಿ ಇದ್ರೆ ಅದು ನಿಮಗೆ ಪರ್ಫಾರ್ಮೆನ್ಸ್ ಅನ್ನ ಬೂಸ್ಟ್ ಮಾಡಿ ಕೊಡುತ್ತೆ, ಅಂದ್ರೆ ಪಿಕಪ್ ಅನ್ನ ಬೂಸ್ಟ್ ಮಾಡಿ ಕೊಡುತ್ತೆ, ಮೈಲೇಜ್ ಏನು ಡ್ರಾಪ್ ಆಗೋದಿಲ್ಲ. ಅದು ಸೇಮ್ ಮೈಲೇಜ್ ಅಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ ಅನ್ನ ಬೂಸ್ಟ್ ಮಾಡಿ ಕೊಡುತ್ತೆ. ಆ ಒಂದು ಅದು. ಎರಡನೇದು ಅದರಲ್ಲಿ ನಿಮಗೆ ಲರ್ನರ್ ಮೋಡ್ ಅಂತ ಇದೆ. ಯಾರಾದ್ರೂ ಕಾರು ಕಲಿಯೋರು ಇದ್ರೆ ಏನಾದರೂ ಅನಾಹುತ ಆಗೋದಕ್ಕಿಂತ ಮೊದಲೇ ಅದು ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ ಆಕ್ಸಿಲೇಟರ್ ಹೆಚ್ಚು ಕೊಟ್ಟರು ಸ್ಪೀಡ್ ಹೋಗೋದಿಲ್ಲ, ಲಿಮಿಟ್ ಅಲ್ಲಿ ಹೋಗುತ್ತೆ, ಲಿಮಿಟ್ ಕ್ರಾಸ್ ಆಗಿ ಹೋಗೋದಿಲ್ಲ. ಈ ರೀತಿ ಹಲವು ಬೆನಿಫಿಟ್ಸ್ ಆ ಒಂದು ಡಿವೈಸ್ ಅಲ್ಲಿ ಇದೆ. ಹನ್ನೆರಡು ಮೋಡ್ಗಳಿವೆ ನಿಮಗೆ. ಬೂಸ್ಟ್ ಮೋಡಲ್ ಇದೆ, ರ್ಯಾಲಿ ಮೋಡ್ ಇದೆ, ತುಂಬಾ ಅಂದ್ರೆ ತುಂಬಾ ಪರ್ಫಾರ್ಮೆನ್ಸ್ ಸಿಗುವಂತ ಮೋಡ್ ಕೂಡ ಇದೆ. ನಿಮ್ಗೆ ಯಾವುದೇ ಗಾಡಿಗೂ ಕೂಡ ಆಗುತ್ತೆ. ಏಟ್ ಹಂಡ್ರೆಡ್ ಇಂದ ಹಿಡಿದು ನಿಮಗೆ ಹೈಯರ್ ಎಂಡ್ ಕಾರು ವರೆಗೂ ನಿಮಗೆ ಈ ಒಂದು ಡಿವೈಸ್ ಅಲ್ಲಿ ಅಂದ್ರೆ ಬೇರೆ ಬೇರೆ ಡಿವೈಸ್ ಬರುತ್ತೆ, ರೇಟ್ ಎಲ್ಲ ಸೇಮ್ ಇರುತ್ತೆ. ನಾನು ಕೂಪನ್ ಕೋಡ್ ಕೊಟ್ಟಿರ್ತೀನಿ. ಆ ಕೂಪನ್ ಕೋಡಲ್ಲಿ ಕೂಪನ್ ಕೋಡ್ ಯಾರಾದರೂ ಬೇಕಂದ್ರೆ ನನ್ನ ನಂಬರನ್ನು ಕಾಂಟ್ಯಾಕ್ಟ್ ಆಗ್ಬೋದು, ನಾನು ನೇರವಾಗಿ ನಿಮಗೆ ಕೂಪನ್ ಕೋಡ್ ಕೊಡ್ತೀನಿ. ಅಥವಾ ನೀವೇನಾದರೂ ನೇರವಾಗಿ ಪರ್ಚೇಸ್ ಮಾಡೋ ಪ್ಲಾನ್ ಇದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಆಗ್ಬೋದು. ನಾನು ಬೆಸ್ಟ್ ಅಂದ್ರೆ ಬೆಸ್ಟ್ ಪ್ರೈಸಲ್ಲಿ ನಾನು ನಿಮಗೆ ಆ ಒಂದು ಡಿವೈಸನ್ನು ತರಿಸ್ಕೊಡ್ತೀವಿ ಅಂತ ಅಂದ್ರೆ ನಮ್ಮಲ್ಲಿ ಸ್ಟಾಕ್ ಇರುತ್ತೆ. ನಾನು ನಿಮಗೆ ನಿಮ್ಮ ಕೆಲವೊಂದು ವೆಹಿಕಲ್ನ ಡಿವೈಸ್ ನಮ್ಮಲ್ಲಿ ರೆಡಿ ಇರ್ಲಿಕ್ಕಿಲ್ಲ, ಆದರೆ ಹೆಚ್ಚಿನ ಡಿವೈಸ್ಗಳು ನಮ್ಮಲ್ಲಿ ರೆಡಿ ಇರುತ್ತೆ. ಆಲ್ಮೋಸ್ಟ್ ಸಿಮಿಲರ್ ಇರುವಂತಹ ಡಿವೈಸ್ಗಳು ನಮ್ಮಲ್ಲಿ ಇರುತ್ತೆ. ನಾನು ನಿಮಗೆ ನೇರವಾಗಿ ಕೊಡುವಂಥ ವ್ಯವಸ್ಥೆ ಕೂಡ ಮಾಡ್ತೀನಿ. ಐದು ನಿಮಿಷದಲ್ಲಿ ಕನೆಕ್ಟ್ ಮಾಡುವಂಥ ಒಂದು ಡಿವೈಸ್ ಅದು ಸುಲಭದಲ್ಲಿ ಇನ್ಸ್ಟಾಲ್ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಏನಾದರೂ ಡಿವೈಸ್ ಬೇಕಂದ್ರೆ ನನ್ನನ್ನು ಆರಾಮವಾಗಿ ಕಾಂಟ್ಯಾಕ್ಟ್ ಆಗ್ಬೋದು. ನೀವೇನಾದರೂ ಕಾರು ಪರ್ಚೇಸ್ ಮಾಡುವಂಥ ಅವಶ್ಯಕತೆ ಅಂದ್ರೆ ಪ್ಲಾನ್ ಇದ್ರೆ ನೇರವಾಗಿ ಡೆಲ್ಲಿಗೆ ಬನ್ನಿ. ಕೈಯಲ್ಲಿ ದುಡ್ಡು ಇಟ್ಕೊಂಡು ಬರುವಂಥ ಅವಶ್ಯಕತೆ ಏನಿಲ್ಲ. ನೀವೇನಾದರೂ ಆನಂತರ ಫೋನ್ ಪೇ ಮಾಡುವಂಥ ವ್ಯವಸ್ಥೆ ಮಾಡಿ. ಯಾಕಂದ್ರೆ ದೂರ ಬರುವಾಗ ಏನಾದರೂ ಸ್ವಲ್ಪ ಯಾಮಾರಿದ್ರು ದುಡ್ಡು ಯಾರಾದರೂ ಹುಡ್ಕೊಂಡು ಹೋಗ್ಬೋದು. ಅದನ್ನು ಕೂಡ ಆದಷ್ಟು ಜಾಗೃತಿ ಮಾಡ್ಕೊಳ್ಳಿ. ದೂರದ ಪ್ರಯಾಣ, ಸಿಟಿ, ಯಾರ್ದು ಪರಿಚಯ ಇರೋದಿಲ್ಲ, ಕಳ್ಳರ ಭಯ ಇದ್ದೇ ಇರುತ್ತೆ, ಅಂತ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಅಂಥವರಲ್ಲೆಲ್ಲ ಸ್ವಲ್ಪ ಜಾಗೃತೆಯಿಂದ ವರ್ತಿಸ್ಕೊಂಡು ನೀವು ಮ್ಯಾಕ್ಸಿಮಮ್ ಚೆನ್ನಾಗಿರುವಂತಹ ಒಂದು ಕಾರಣ ಹುಡುಕೊಂಡು ಆರಾಮವಾಗಿ ಇರಿ ಅಂತ ಹೇಳುವಂಥ ಒಂದು ಕಿವಿ ಮಾತನ್ನ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಡೆಲ್ಲಿಯಿಂದ ಕಾರ್ ತಗೊಂಡೋಗಿದ್ರೆ ಯಾವ ಕಾರನ್ನ ತಗೊಂಡೋಗಿದ್ದೀರಾ, ಹೇಗಿತ್ತು ಪರ್ಫಾರ್ಮೆನ್ಸು, ಎಷ್ಟು ಖರ್ಚಾಯಿತು, ಯಾವ ಎಷ್ಟು ರೇಟ್ ಕೊಟ್ಟಿದ್ದೀರಿ, ಯಾವ ಮಾಡೆಲು, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಗಾಡ್ ಬೂಸ್ಟರ್ ಅಂತ ಹೇಳುವಂಥ ಪ್ರಾಡಕ್ಟನ್ನು ನೀವೇನಾದರೂ ಯೂಸ್ ಮಾಡಿದರೆ ಪರ್ಫಾರ್ಮೆನ್ಸ್ ಹೇಗಿತ್ತು, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೆ ಇನ್ಸ್ಟಾದಲ್ಲಿ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.